ನೋಡಿ, ನಾವು ಒಲೆ ಮೇಲೆ ಹಾಲು ಇಟ್ಟಿರ್ತೀವಿ. ಹಾಲು ಇಟ್ಟಿದಾಗ ನಾವು ಈ ತರಹ ಹಾಲು ಉಕ್ಬಿಡುತ್ತೆ ಸ್ನೇಹಿತರೆ. ಯಾವಾಗ ನಾವೇನು ಮಾಡ್ತೀವಿ, ಬಟ್ಟೆ ತೊಗೊತೀವಿ, ಒರೆಸ್ತೀವಿ, ಮತ್ತೆ ಅದನ್ನ ತೊಳಿತೀವಿ, ಒಣಗಿಸ್ತೀವಿ. ಈ ಥರ ಎಲ್ಲ ಆಗದೆ ಇರೋರಿಗೆ ನಾನು ಒಂದು ಒಳ್ಳೆ ಟಿಪ್ ಹೇಳ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಹಾಲು ಚೆಲ್ಲಿದೆ ನೋಡಿ. ನಾನು ಈ ವಿಡಿಯೋ ಮಾಡೋಕ್ಕೋಸ್ಕರ ಹಾಲನ್ನು ಉಕ್ಸಿದ್ದೀನಿ. ಈಗ ಸಿಂಪಲಾಗಿ ನಾವು ಈ ಸ್ಟೌವನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಈ ಥರ ಟಿಶ್ಯೂ ಪೇಪರ್ನ ಹಾಕ್ಬಿಡಬೇಕು. ಸಿಂಪಲಾಗಿ ಈ ಥರ ಟಿಶ್ಯೂ ಪೇಪರ್ನ ನಾವು ಹಾಕೋದ್ರಿಂದ ನಾವು ಈಸಿಯಾಗಿ ನಾವು ಸ್ಟೌವನ್ನು ನಾವು ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು ಸ್ನೇಹಿತರೆ. ನೋಡಿ, ಜಸ್ಟ್ ಹಿಂಗೆ ಒರೆಸಿದ್ರೆ ಸಾಕು ಸಾಕು ಸ್ನೇಹಿತರೆ, ನಮ್ಮ ಹಾಲು ಎಲ್ಲ ಹಾಲೆಲ್ಲ ಈ ಪೇಪರ್ ಕ್ಲೀನಾಗಿ ಎಳ್ಕೊಂಬಿಡುತ್ತೆ. ಬಟ್ಟೆ ತೊಗೊಂಡು ಒರೆಸೋದು ಬೇಡ, ಒಗೆಯೋದು ಬೇಡ, ಒಣಸೋದು ಬೇಡ, ಏನೂ ಬೇಡ. ಮನೇಲಿರುವಂಥ ಟಿಶ್ಯೂ ಪೇಪರ್ನ ಒಂದೆರಡು ಟಿಶ್ಯೂ ಪೇಪರ್ನ ನಾವು ಬಳಸ್ಕೊಂಡ್ಬಿಟ್ರೆ ನೋಡಿ ತುಂಬ ಚೆನ್ನಾಗಿ ನಾವು ಸ್ಟೌವನ್ನ ಕ್ಲೀನ್. ನೋಡಿ ಸ್ನೇಹಿತರೆ, ನಾನು ಇನ್ನೊಂದು ಟಿಶ್ಯೂ ಪೇಪರ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಎರಡೇ ಎರಡು, ಕೇವಲ ಎರಡೇ ಎರಡು ಟಿಶ್ಯೂ ಪೇಪರಿಂದ ನಮ್ಮ ಸ್ಟವ್ಗಳನ್ನ ನಾವು ಕ್ಲೀನಾಗಿ, ಗ್ಯಾಸ್ ಸ್ಟವ್ ಆಗಿರ್ಬೋದು, ಈ ಥರ ಎಲೆಕ್ಟ್ರಿಕಲ್ ಸ್ಟವ್ ಆಗಿರ್ಬೋದು, ಹಾಲು ಉಕ್ಕಿದಾಗ ಅಥವಾ ಏನೇ ಒಂದು ಸಾಂಬಾರು ಚೆಲ್ಲಿದಾಗ ನಾವು ಈ ಥರ ಟಿಶ್ಯೂ ಪೇಪರಿಂದ ಕ್ಲೀನ್ ಮಾಡೋದ್ರಿಂದ ನೋಡಿ ಎಷ್ಟು ಕ್ಲೀನಾಗಿ ಪಳಪಳ ಅಂತ ಹೊಳೆಯುತ್ತೆ ಅಲ್ವಾ. ನಾವೇನು ಮಾಡ್ತೀವಿ, ಅಯ್ಯೋ ಹಾಲು ಉಕ್ಬಿಡ್ತು ಅಂತ ಬಟ್ಟೆ ತೊಗೊತೀವಿ, ಒರೆಸ್ತೀವಿ, ಮತ್ತೆ ತೊಳಿತೀವಿ, ಒಣಗಿಸ್ತೀವಿ. ಇದೆಲ್ಲ ಕಷ್ಟ ಬೇಡ. ನೋಡಿ, ಜಸ್ಟ್ ಒಂದೆರಡೇ ಎರಡು ಟಿಶ್ಯೂ ಪೇಪರ್ನಿಂದ ನಾವು ಒರೆಸೋದ್ರಿಂದ ನಮ್ಮ ಸ್ಟೌವು ಪಳಪಳ ಅಂತ ಕ್ಲೀನ್ ಆಗಿಬಿಡುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.